ಇಲ್ಲಿ ಸುಮಾರು ವರ್ಷಗಳಿಂದ ಮಾವು ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಬೇಕಾದಷ್ಟು ಸರ್ಕಾರಗಳು ಬಂದುವು ಓದುವು ಆದರೆ ನಮ್ಮ ಮಾವು ಬೆಳೆಗಾರರ ಸಂಕಷ್ಟ ಮಾತ್ರ ಇದುವರೆಗೂ ಪರಿಹಾರ ಆಗಿಲ್ಲ ಪಕ್ಕದ ರಾಜ್ಯ ಆಂಧ್ರ ಪ್ರದೇಶದಲ್ಲಿ ಮಾವು ಬೆಳೆಗಾರರಿಗೆ ಒಂದು ಟನ್ಗೆ ಎಂಟು ಸಾವಿರ ಕೊಡ್ತಾ ಇದ್ದು ಅಲ್ಲಿನ ರಾಜ್ಯ ಸರ್ಕಾರ ನಾಲ್ಕು ಸಾವಿರ ಪ್ರತಿ ಟನ್ನಿಗೆ ಸಹಾಯಧನವನ್ನು ಕೊಡ್ತಾ ಇದೆ ಆದ್ರೆ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಫುಲ್ ಫ್ಯಾಕ್ಟ್ರಿಗಳು ಶ್ರೀನಿವಾಸಪುರದಲ್ಲಿರ್ತಕ್ಕಂಥವು ಇನ್ನೂ ಓಪನ್ ಆಗಿಲ್ಲ ಮಾವು ಬೆಳೆಗಾರರ ಸಂಕಷ್ಟದಲ್ಲಿದ್ದಾರೆ ಕೂಡಲೇ ಸರ್ಕಾರ ಇದರಲ್ಲಿ ಮಧ್ಯಪ್ರವೇಶ ಮಾಡಬೇಕು ಅಂತೇಳಿ ಸಂಬಂಧಪಟ್ಟಂತ ಜಿಲ್ಲಾ ಉಸ್ತುವಾರಿ ಸಚಿವರು ಬರಬೇಕು ಡಿ ಸಿ ಅವರು ಬರಬೇಕು ತೋಟಗಾರಿಕಾ ಸಚಿವರು ಬರಬೇಕು ಅಂತ ಹೇಳಿ ನಮ್ಮ ಎಲ್ಲ ಕೋಲಾರ ಜಿಲ್ಲೆಯ ಮಾವು ಬೆಳೆಗಾರರ ಸಂಘದ ಅಧ್ಯಕ್ಷರು ಎಲ್ಲ ಮರ್ಚೆಂಟ್ಗಳು ಎಲ್ಲ ರೈತರು ಸುಮಾರು ಹತ್ತು ದಿವಸಗಳಿಂದ ಡಿ ಸಿ ಮನವಿ ಕೊಟ್ರೆ ಇದುವರೆಗೂ ಯಾರು ಬರ್ದೇ ಇರತಕ್ಕೂ ಈ ಮುಷ್ಕರಕ್ಕೆ ಕಾರಣವಾಗಿದೆ ನಾವು ಈ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊತೀರಿ ಇವತ್ತು ಏನು ನಮ್ಮ ಮಾವು ಬೆಳೆಗಾರ ಇವತ್ತು ನಂದು ಮೂರ್ ಎಕರೆ ಇದೆ ನಾನು ಬೆಳೆದಿರ್ತಕ್ಕಂಥ ಬೆಳೆಗೆ ನನಗೆ ಸರಿಯಾಗಿ ಬೆಲೆ ಸಿಗ್ತಾ ಇಲ್ಲ ನಾನು ಸೂಸೈಡ್ ಮಾಡ್ಕೊಂತೀನಿ ಅಂತೇಳಿ ಇವತ್ತು ಮಾವಿನ ರಾಶಿ ಮೇಲೆ ಕುತ್ಕೊಂಡಿದ್ದಾರೆ ಅದೇ ರೀತಿಯಲ್ಲಿ ಬೇಕಾದಷ್ಟು ಜನ ಇವತ್ತು ಒಂದು ಟನ್ ಮಾವು ಬೆಳೆ ಬೆಳೆಯೋದಕ್ಕೆ ಎಷ್ಟು ಖರ್ಚಾಗುತ್ತೆ ಅದನ್ನ ಕೀಳೋದಕ್ಕೆ ಕನಿಷ್ಠ ಪಕ್ಷ ಮೂರು ವರ್ಷ ಸಾವಿರ ಖರ್ಚಾಗುತ್ತೆ ಲೇಬರ್ಸ್ಗೆ ಲೇಬರ್ಸ್ಗೆ ಮತ್ತೆ ಟ್ರ್ಯಾಕ್ಟರ್ಗೆ ಅದಕ್ಕೆಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಬರೀ ಒಂದು ಒಂದೂವರೆ ಸಾವಿರ ರೂಪಾಯಿ ಉಳಿಸ್ಕೊಂಡು ಏನ್ ಮಾಡಕ್ಕಾಗುತ್ತೆ ಇಲ್ಲಿರ್ತಕ್ಕಂಥ ರೈತರು ವರ್ಷಕ್ಕೊಂದು ಬಾರಿ ಮಾವು ಬೆಳೆ ಬಂದಾಗ ಮಕ್ಕಳಿಗೆ ಮದುವೆ ಮಾಡೋಣ ಏನೋ ಮನೆ ಕಟ್ಟೋಣ ಇಲ್ಲ ಸಾಲ ತೀರ್ಸಣ ಇಲ್ಲರ ಮೈ ಗುಷ್ಯರು ಇಲ್ಲ ಹೋಗೋಣ ಅಂತ ಹೇಳಿ ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಇಷ್ಟು ಬೆಲೆ ಪಾತಾಳಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ರೈತರು ತೊಂದರೆಯಲ್ಲಿದ್ದಾರೆ ಅದಕ್ಕೋಸ್ಕರ ಆಂಧ್ರ ಪ್ರದೇಶದಲ್ಲಿ ಯಾವ ರೀತಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ದಾರೆ ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲೂ ಏನು ಏಷ್ಯಾದಲ್ಲಿ ಬಿಗ್ಗೆಸ್ಟ್ ಮಾರ್ಕೆಟ್ ಇರ್ತಕ್ಕಂಥ ಶ್ರೀನಿವಾಸಪುರ ತಾಲೂಕಲ್ಲಿ ಕರ್ನಾಟಕದಲ್ಲಿ ಬೆಳೆಯುವಂಥ ಮಾಹಿನ್ ಹಣ್ಣು ಏನು ಹದಿನೈದು ಲಕ್ಷ ಟನ್ ಬೆಳಿತೀರಿ ಅದನ್ನು ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಅದರಲ್ಲೂ ಶ್ರೀನಿವಾಸಪುರದಲ್ಲಿ ಮೂರನೇ ಎರಡು ಭಾಗ ನಾವು ಬೆಳಿತೀವಿ ಹತ್ತು ಟನ್ನು ಅದಕ್ಕೋಸ್ಕರ ಜಿಲ್ಲಾ ಉಸ್ತುವಾರಿ ಸಚಿವರು ಮುಖ್ಯಮಂತ್ರಿಗಳು ಸಂಬಂಧಪಟ್ಟಂತ ಸಚಿವರು ಕೂಡಲೇ ಶ್ರೀನಿವಾಸಪುರ ತಾಲೂಕಿಗೆ ಬಂದು ಮಾವು ಬೆಳೆಗಾರರಿಗೆ ಮತ್ತೆ ಮರ್ಚೆಂಟ್ಗಳಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ನಷ್ಟವನ್ನು ಬರೆಸ್ಕೊಡ್ಬೇಕು ಇಲ್ಲವಾದ್ರೆ ನಾವು ಅನಿರ್ದಿಷ್ಟ ಮುಷ್ಕರವನ್ನು ಇದನ್ನು ಮುಂದುವರಿಸ್ತೀರಿ ನಾವು ಯಾವುದೇ ಕಾರಣಕ್ಕೂ ಈ ಮುಷ್ಕರವನ್ನು ವಾಪಸ್ ತಗೊಳಲ್ಲ ಸಿದ್ದರಾಮಯ್ಯನವರು ಮತ್ತು ಸುರೇಶ್ ಅಣ್ಣವರು ಸು ಸಚಿವರು ಯಾರಿದ್ದಾರೆ ಅವ್ರಿಗೂ ನಾವು ವಿಷಯ ತಿಳಿಸಿದ್ದೀರಿ ಎಲ್ಲ ನಮ್ಮ ಚಿನ್ನಪ್ಪಣ್ಣವರು ಎಲ್ಲರೂ ಎಲ್ಲ ಮರ್ಚೆಂಟ್ಗಳೆಲ್ಲ ರೈತ ಸಂಘದವರು ಕನ್ನಡಪರ ಸಂಘಟನೆಗಳವರು ನಮ್ಮ ಅಮಾಲಿ ಸಂಘದವರು ನಮ್ಮ ಎಲ್ಲ ನಮ್ಮ ರೈತ ಸಂಘದ ಎಲ್ಲ ಪ್ರಧಾನಕರ್ತರು ಪ್ರಗತಿಪರ ಎಲ್ಲ ಸಂಘಟನೆಗಳವರು ಒಟ್ಟಿಗೆ ಸೇರ್ಕೊಂಡು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇಲ್ಲಿ ಹೋರಾಟ ಇದ್ದೀರಿ ನೀವು ಬಂದು ಸೂಕ್ತವಾದಂಥ ಕ್ರಮ ಕೈಗೊಂಡಿಲ್ಲ ಅಂದರೆ ನಾವು ನಮ್ಮ ಅಧ್ಯಕ್ಷರಾದಂಥ ವಿಜೇಂದ್ರಣ್ಣವ್ರಿಗೆ ಈಗಾಗಲೇ ವಿಷಯ ತಿಳಿಸಿದಿರಿ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಕಣ್ಣವ್ರಿಗೂ ವಿಷಯ ತಿಳಿಸಿದಿರಿ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿ ನಾರಾಯಣಸ್ವಾಮಿ ಅವ್ರಿಗೂ ವಿಷಯ ತಿಳಿಸಿದಿರಿ ನಾಳೆ ಅಶ್ವಥ್ ನಾರಾಯಣವರು ಮಾಜಿ ಉಪಮುಖ್ಯಮಂತ್ರಿಗಳು ಶ್ರೀನಿವಾಸಪುರ್ಗೆ ಬರ್ತೀನಿ ಅಂತ ಹೇಳಿದ್ದಾರೆ ಈ ಹೋರಾಟವನ್ನು ಉಗ್ರವಾಗಿ ಮಾಡಿ ರಾಜ್ಯ ಸರ್ಕಾರದಿಂದ ನೀವೇನೇನು ಮಾಡಬೇಕು ಅದನ್ನು ಮಾಡಿ ಕೇಂದ್ರ ಸರ್ಕಾರದಿಂದ ನಾವೇನೇನು ಮಾಡಿಸ್ಬೇಕು ಅದನ್ನು ನಾವು ನಮ್ಮ ರಾಜ್ಯದ ಎಲ್ಲ ಮುಖಂಡರುಗಳು ಮತ್ತು ಕೇಂದ್ರ ಸಚಿವರುಗಳನ್ನು ಜೊತೆಯಲ್ಲಿ ಕರ್ಕೊಂಡೋಗಿ ನಾವು ಡೆಲ್ಲಿಯಲ್ಲಿ ರೈತ ಸಂಘವ್ರನ್ನ ಜೊತೇಲಿ ಕರ್ಕೊಂಡೋಗಿ ನಾವು ಯಾವ ರೀತಿ ಇವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಸ್ಟಾರ್ಟ್ ಅಲ್ಲಿ ಇಲ್ಲಿ ಫುಡ್ ಪ್ರೊಸೆಸ್ ಯೂನಿಟ್ಗಳನ್ನು ಸ್ಥಾಪನೆ ಮಾಡೋದ್ರ ಮುಖಾಂತರ ಇವತ್ತು ಮಾವ ಆಗಿರ್ಬೋದು ಟಮಾಟ ಆಗಿರ್ಬೋದು ರೇಷ್ಮೆ ಆಗಿರ್ಬೋದು ಇದಕ್ಕೆ ಬೆಂಬಲ ಬೆಲೆ ಸೂಚನೆ ಘೋಷಣೆ ಮಾಡಿದರೆ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ ಅದಕ್ಕೋಸ್ಕರ ಕೂಡಲೇ ಸಿದ್ದರಾಮಯ್ಯವರು ಇಲ್ಲೇ ಚಿಕ್ಕಬಳ್ಳಾಪುರದಲ್ಲಿದ್ದಾರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಚಿಕ್ಕಬಳ್ಳಾಪುರದಲ್ಲೇ ಇದ್ದಾರೆ ಅವ್ರು ಜೀರೋ ಟ್ರಾಫಿಕ್ ಅಲ್ಲಿ ಚಿಕ್ಕಬಳ್ಳಾಪುರ ಬಿಟ್ರೆ ಇಪ್ಪತ್ತೈದು ನಿಮಿಷಕ್ಕೆ ನಾವು ಶ್ರೀನಿವಾಸಪುರ ಬರ್ಬೋದು ಅವರು ಅದಕ್ಕೆ ಕೂಡಲೇ ಬಂದು ಏನು ರೈತರು ಇವತ್ತು ಬಿಸಿಲಲ್ಲಿ ಮಾವನನ್ನ ರಸ್ತೆಗೆ ಬಿಸಾಕಿ ಇವತ್ತು ಅವರು ಗೋಳಾಡ್ತಾ ಇದಾರೆ ಅವರ ಸಂಕಷ್ಟನ ನೀವು ಪರಿಹಾರ ಮಾಡಿಲ್ಲ ಅಂದ್ರೆ ಆ ಗೋಳ್ ನಿಮ್ಗೆ ತಗುಲುತ್ತೆ ಬೇಗಲೆ ಬಂದು ನೀವು ಇದನ್ನ ಬಗೆಹರಿಸ್ಬೇಕಂತ ಹೇಳಿ ನಮ್ಮ ಮನವನ್ನ